ಕಲಬುರಗಿ ಜಿಲ್ಲೆ ಸುಕ್ಷೇತ್ರ ನಾಲವಾರ ಮಹಾತ್ಮ ಸದ್ಗುರು ಶ್ರೀ ಕೋರಿಸಿದ್ದೇಶ್ವರ ಶಿವಯೋಗಿಗಳವರ ಸುಕ್ಷೇತ್ರ ನಾಲವಾರ ಮಹಾಮಠವು ಈ ಭಾಗದಲ್ಲಿ ಬಹು ಪ್ರಸಿದ್ಧ ಪರಂಪರೆ ಹೊಂದಿರುವಂಥ, ಬೇಡಿದ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವಂಥ ಕಾಮಧೇನು ಕಲ್ಪವೃಕ್ಷವಾಗಿ ಕಂಗೊಳಿಸುತ್ತಿದೆ. ಇದಕ್ಕೆ ಕಾರಣ ಪರಮಪೂಜ್ಯ ನಡೆದಾಡುವ ದೇವರಾದಂಥ ಶ್ರೀ ಶ್ರೀ ಡಾಕ್ಟರ್ ಸಿದ್ಧತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕರ್ತೃತ್ವ ಶಕ್ತಿಯೇ ಮೂಲ ಕಾರಣವಾಗಿದೆ. ಅಲ್ಲಿ ನಂಬಿ ಬರುವಂಥ ಭಕ್ತರಿಗೆ ಇಷ್ಟಾರ್ಥಗಳನ್ನು ಪೂರೈಸುತ್ತಿರುವಂಥ ಕೋರಿಸಿದ್ದೇಶ್ವರ ಶಿವಯೋಗಿಗಳವರ ಭವ್ಯ ಪರಂಪರೆಯ ಈ ಮಠವು ಇಂದು ನಾಡಿನ ಹಾಗೂ ಹೊರನಾಡಿನ ದೇಶದ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿ ಕಂಗೊಳಿಸುತ್ತಿರುವುದು ಈ ಭಾಗದ ವಿಶೇಷವಾಗಿದೆ. ಈ ಮಠದ ಮೂಲಕ ಅನ್ನದಾಸೋಹ, ಅಕ್ಷರದಾಸೋಹ, ಜ್ಞಾನದಾಸೋಹ ಸೇರಿದಂತೆ ವಿವಿಧ ಪುಸ್ತಕಗಳನ್ನು ಪ್ರಕಾಶನ ಸಹ ಮಾಡುತ್ತಿರುವುದು ಪ್ರತಿಯೊಬ್ಬರೂ ಅಭಿಮಾನ ಪಡುವಂಥದ್ದು. ಪರಮಪೂಜ್ಯ ಸದ್ಗುರುಗಳವರು ಧಾರ್ಮಿಕ ಕಾರ್ಯಕ್ರಮಗಳ ಜೊತೆ ಜೊತೆಯಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹೆಚ್ಚಿಸುವುದರ ಮೂಲಕ ಈ ಕ್ಷೇತ್ರಕ್ಕೆ ಹೊಸ ಬೆಳಕು ನೀಡುತ್ತಿದ್ದಾರೆ. ಇಲ್ಲಿ ನಂಬಿ ಬರುವಂಥ ಭಕ್ತರ ಪ್ರತಿಯೊಂದು ಇಷ್ಟಾರ್ಥಗಳನ್ನು ಪೂರೈಸಿಕೊಂಡು ಹೋಗಿ ಬಂದು ತಮ್ಮ ಹರಕೆ ಸಲ್ಲಿಸುವಂಥ ಧನಾರ್ತಿ ಉತ್ಸವ ಈ ಮಠದ ಭವ್ಯ ಪರಂಪರೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇಲ್ಲಿ ನಡೆಯುವಂಥ ರಥೋತ್ಸವ, ಶಿವಾನುಭವ ಚಿಂತನ ಸೇರಿದಂತೆ ಹಲವಾರು ಕಾರ್ಯಕ್ರಮದಲ್ಲಿ ಲಕ್ಷ ಲಕ್ಷ ಉಪಾಧಿಯಲ್ಲಿ ಜನ ಪಾಲ್ಗೊಂಡು ಸದ್ಗುರುಗಳವರ ಆಶೀರ್ವಚನ ಆಲಿಸುವುದು ವಿಶೇಷವಾಗಿದೆ. ಅದರಲ್ಲಿಯೂ ಶ್ರಾವಣ ಮಾಸ ತಿಂಗಳ ಪರ್ಯಂತರ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಪರಮಪೂಜ್ಯ ಸದ್ಗುರುಗಳವರು ಇಷ್ಟಲಿಂಗ ಸಹಿತ ಮಹಾಪಾದ ಪೂಜೆಯನ್ನು ಹಮ್ಮಿಕೊಳ್ಳುವುದರ ಮೂಲಕ ನಂಬಿ ಬರುವಂಥ ಭಕ್ತರಿಗೆ ಲಿಂಗಧಾರಣೆ, ರುದ್ರಾಕ್ಷಿ ಧಾರಣೆ ಮತ್ತು ಗುರುದೀಕ್ಷೆದಂಥ ಹಲವಾರು ಧಾರ್ಮಿಕ ಕಾರ್ಯಕ್ರಮವನ್ನು ಮುಂಚೂಣಿಯಾಗಿ ನಡೆಸಿಕೊಂಡು ಬರುತ್ತಿರುವುದು ಅಭಿಮಾನದ ಸಂಗತಿಯಾಗಿದೆ. ಇಂಥ ಭವ್ಯ ಪರಂಪರೆ ಈ ಮಠವು ಇಂದು ನಾಡಿನ ಪುಣ್ಯಕ್ಷೇತ್ರವಾಗಿ ಕಂಗೊಳಿಸುತ್ತಿರುವುದು ನಮ್ಮೆಲ್ಲ ಭಕ್ತರ ಭಾಗ್ಯ ವಿಶೇಷವಾಗಿದೆ.